ಅಯ್ಯೋ, ಮನೆ ಮ್ಯಾಕ್ ಹೋಯ್ತು ನನ್ ಚೆಂಡು. ಅಯ್ಯೋ, ಬಂತು ಬಂತು, ಅಲ್ಲಾಸಿ ಬರುತ್ತೆ ಕೆಳಕ್ಕೆ. <laughs> ಕೇಕಕಲೆ, ಕೇಕಕಲೆ, ಶಿಲ್ಪ ಆಂಟಿಗೆ ಬಿತ್ತು ಚೆಂಡು. ಶಿಲ್ಪ ಆಂಟಿ ತಲೆ ಮ್ಯಾಗ್ ಬಿತ್ತು. <laughs> ಏಯ್, ಚೆಂಡು ತಲೆ ಮ್ಯಾಕೆಸ್ತು ನಗ್ತಾ ಇದ್ಯಾ? ತಲೆ ಮ್ಯಾಕ್ ಬಿತ್ತು ಅಂತಾನ? ಹಾ, ಏನಲ್ಲ ಇದನ್ನ ಹೇಳ್ಕೊಟ್ಟಿರೋದು ನಿಮ್ಮಮ್ಮಯ್ಯ ನಿನ್ಗೆ? ಹಾ, ನಾನ್ ಚೆಂಡಾಟ ಆಡ್ತಾ ಇದ್ದೆ, ನೀನ್ ಯಾಕೆ ಅಲ್ಲಾಸಿ ಬರ್ಬೇಕಾಗಿತ್ತು, ನೋಡ್ಕೊಂಡ್ ಬರ್ಬೇಕಾಗಿತ್ತು. ಹಾ, ಮ್ಯಾಲ್ ಬರೋ ಚೆಂಡ ನೋಡಕ್ಕೆ ನನ್ ತಲೆ ಮೇಲೆ ಏನ್ ಕಣ್ಣ ಇದಾವೇನೋ? ಹಾ, ಹೇಳಕ್ಕಾಗ್ತಿರ್ಲಿಲ್ವಾ? ಚೆಂಡ್ ಬತ್ತೈತೆ, ದೂರ ನಿಂತ್ಕ ಶಿಲ್ಪ ಆಂಟಿ ಅಂತಾನ. ಏನು ಬಾಯಕ್ಕೆ ತುತ್ತಿಕೊಂಡಿದ್ಯೇನೋ? ನಿಮ್ಮಮ್ಮಯ್ಯ ಏನು ಬುದ್ಧಿ ಕಲ್ಸಿರೋ ಏನೋ? ಅವಳಿಗೆ ಬುದ್ಧಿ ಇದ್ರೆ ತಾನೇ ನಿನಗೆ ಬುದ್ಧಿ ಕಲ್ಸಕ್ಕೆ. ಹಾ, ಬರೇ ಕಂಡಾರ್ ಮನೆ ಸುದ್ದಿ ಮಾತಾಡ್ತಾಳೆ, ಅವ್ರ ಬಗ್ಗೆ ಇವ್ರ ಬಗ್ಗೆ ಇಲ್ಲದ ಇಲ್ದಿರೋದೆಲ್ಲ ಚಾಡಿ ಹೇಳ್ತಾಳೆ. ಅದಕ್ಕೆ ಮತ್ತೆ ನಿನ್ಗೂನು ಇಂಥ ಬುದ್ಧಿನೇ ಬಂದಿರೋದು. ಹಾ, ಹ್ಞೂ, ನಮ್ಮ ಅಮ್ಮನ ಬೈಬೇಡ ಅಷ್ಟೇನೆ, ವದೆ ಕೊಡ್ತೀನಿ ನಿನ್ಗೆ. ಹ್ಞೂ, ನಮ್ಮ ಅಮ್ಮಯ್ಯ, ನಮ್ಮ ಅಮ್ಮಯ್ಯನ ಏನನ ಬೈದೆ ಅಷ್ಟೇನೆ. ಬೈತೀನಿ ಕಣೋ, ಇನ್ನ ಬೈತೀನಿ. ಓಹೋ, ಇವನಿಗೂ ಸಿಟ್ಟು ಬಂದ್ಬಿಡುತ್ತೆ. ಇವ್ರ ಅಮ್ಮಯ್ಯನ ಬೈದೆ ಹೇಳ್ತೀನಿ. ಏನೋ ಎತ್ತಿ ಆಡ್ಸ್ಯಾಳ ನೋಡಿ ಇವ್ರ ಅಮ್ಮಯ್ಯ, ಎತ್ತಿ ಆಡ್ಸಿರೋಳಮ್ಮಂಗೆ ಅಮ್ಮಯ್ಯ ಅಂತಾನೆ. ಕರಿಯ ನಿಮ್ಮ ಅಮ್ಮಯ್ಯನ, ಐದಾಳೇನೋ ಅವಳ ರಾಧಾ. ಹ್ಞೂ, ಈ ಕೋಲ್ ತಕೊಂಡ್ ವಾದಿತೀನಿ ಅಷ್ಟೇನೆ. ನಮ್ಮ ಅಮ್ಮಯ್ಯನೇನ ಬೈದ್ರೆ ಕರಿತೀನಿ ಇರು, ಒಳಗೈತೆ. ಅಮ್ಮ ಅಮ್ಮ, ಬಾಯಲ್ಲಿ ಶಿಲ್ಪ ಆಂಟಿ ನಿನ್ನ ಬಾಯಿಗೆ ಬಂದಂಗೆ ಬೈತೈತೆ. ಹ್ಮ್, ನೋಡಮ್ಮ, ಇಲ್ಲಿ ನಮ್ಮಂತಕ್ಕೆ ಬಂದು ನಮ್ಮನ್ನೇ ಜೋರ್ ಮಾಡುತ್ತೆ. ಎಲ್ಲ ಇವನ ಚೋಟ್ ಮೆಣಸಿನ್ಕಾಯಿ ಇದ್ದಂಗ ಇದ್ದಾನೆ, ನೋಡ್ದ ಹೆಂಗ್ ಮಾತಾಡ್ತಾನೆ? ಹಾ, ಬರ್ಲಿ ಇರು, ನಿಮ್ಮ ಅಮ್ಮಯ್ಯನ ಇದನ್ನೇ ಕಲ್ಸಿರೋದು ನೀ ಇವನಿಗೆ ಅಂತಾನ ಕೇಳ್ತೀನಿ. ಹಾ, ಏನೋ ರಾಮು, ಯಾಕೋ ಕರೆದಿದ್ದು? ಹಾ, ನೋಡಮ್ಮ, ಶಿಲ್ಪಾಂಟಿ ನಿನ್ನೆನೆ ಬೈತೈತೆ. ಹಾ, ಅಲ್ಲ, ಆ ಆಂಟಿನೇ ನೋಡ್ದಲೇನೆ ಬಂದು ಚೆಂಡು ಆ ಆಂಟಿ ತಲೆ ಮ್ಯಾಗ್ ಬಿತ್ತು, ಅದಕ್ಕೆ ನನ್ ಬೈತೈತೆ. ಹಾ, ನೋಡ್ಕೊಂಡು ಆಡಕ್ಕಾಗಲ್ವೇನೋ ಅಂತಾನ. ಶಿಲ್ಪ, ಯಾಕೆ ಬಂದೆ ಈ ಮನೆ ಹತ್ರ? ಹಾ, ಬರ್ಬೇಡ ಅಂತ ಹೇಳಿದ್ದೆ ತಾನೇ ಅವತ್ತೇ ನಿನ್ಗೆ? ಮತ್ತೆ ಯಾಕೆ ಬಂದಿದ್ಯಾ? ಮತ್ತೆ ಬೈಸ್ಕೊಂಡು ಹೋಗಕ್ ಬಂದಿದ್ಯಾ? ಸುಮ್ನೆ ಹೋಗು. ಅಲ್ಲ, ಆ ಸಣ್ಣ ಹುಡುಗ ಅಂತಾನು ನೋಡ್ದಲೇನೆ ಅವನ್ನ ಬೈಕ್ ಬಂದಂಗೆ ಬೈತಾ ಇದೀಯಾ? ನಾನೇನೇನು ನಿಮ್ಮ ಮನೆ ಕುಕ್ಕೊಂಡು ಉಪಚಾರ ಮಾಡಿಸ್ಕೊಂಡು ಹೋಗಕ್ ಬಂದಿಲ್ಲ. ಹಾ, ನಿನ್ನ ಹತ್ರ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೀನಿ. ನನ್ನ ಹತ್ರನ? ನನ್ನ ಹತ್ರ ನಿನಗೇನ್ ಮಾತು? ಹಾ, ಸುಮ್ಮನೆ ಹೋಗು, ನನಗೇನು ಮಾತಾಡಕ್ ಉಳಿದಿಲ್ಲ ನಿನ್ ಬಗ್ಗೆ. ಓಹೋ, ಏನು ಉಳಿದಿಲ್ವಂತೆ, ಏನು ಉಳಿದಿಲ್ಲ, ಏನು ಉಳಿದಲೇನೆ ಇಲ್ದೇ ಇರೋದೆಲ್ಲ ಹಚ್ಚಿಕ್ತೀಯೇನೋ ನನ್ನ ಬಗ್ಗೆನ ಕಣ್ಕಂಡವ್ರಿಗೆಲ್ಲ. ಹಾ, ನಾಚಿಕೆ ಆಗಲ್ವೇ ನಿನ್ಗೆ? ಹಾ, ನಿನ್ಗೆ ನೀನ್ ನಿಮ್ಮ ಮನೆ ಸಂಸಾರ ನೋಡ್ಕೊಂಡು ಹೋಗದ್ ಕಲ್ತ್ಕ, ನನ್ ಸುದ್ದಿ ಕಟ್ಕೊಂಡು ನಿನಗೇನಾಗ್ಬೇಕು? ಹಾ, ಯಾಕೆ ಈ ತರ ಎಲ್ಲನ ಸುಳ್ ಸುಳ್ ಸುದ್ದಿ ಎಲ್ಲನ ಹೇಳ್ಕೊಂಬತ್ತೀಯ ಕಣ್ಕಂಡವ್ರಿಗೆಲ್ಲನ? ಹಾ, ನಾನೇನ್ ಹೇಳಿದ್ದೀನಿ? ಹಾ, ಏನ್ ಹಿಂಗ್ ಗಲಾಟೆ ಮಾಡ್ತಾ ಇದೆಯಲ್ಲ? ಏನ್ ಗಲಾಟೆ ಮಾಡ್ಬೇಕು ಅಂತಾನೆ ಬಂದಿದ್ಯಾ ಮನೆ ಹತ್ರ? ಹಾ, ಇದು ಗಲಾಟೆ ಮಾಡಕ್ಕಂತಾನೆ ಬಂದಿದ್ದೀನಿ. ಹಾ, ನೀನ್ ಸುಮ್ನಿದ್ದಿದ್ರೆ ನಾನು ಯಾಕೆ ಇಲ್ಲಿವರೆಗೂ ನಿನ್ನ ಹುಡ್ಕೊಂಬತ್ತಿದ್ದೆ? ಹಾ, ಯಾಕೆ ನನ್ನ ಬಗ್ಗೆ ಇಲ್ಲೇ ಇರೋದೆಲ್ಲ ಚಾಡಿ ಹೇಳ್ಕೊಂಬತ್ತೀಯ ಊರ್ ತುಂಬಾನ? ಹಾ, ನಿನ್ಗೇನ್ ಮಾಡಕ್ ಕೆಲಸ ಇಲ್ವಾ? ಕೆಲಸ ಇಲ್ಲ ಅಂದ್ರೆ ಬಾ, ನಮ್ಮ ಮನೆಗೆ ಕೆಲಸ ಐತೆ, ಕೊಡ್ತೀನಿ. ನೀನ್ ನನಗೆ ಕೆಲಸ ಕೊಡೋದು? ನನಗೆ ತುಂಬಾ ಕೆಲಸ ಐತೆ. ನೀನೇ ಕೆಲಸ ಇಲ್ಲ ಅಂತ ಹೇಳಿ ಇನ್ನೊಬ್ರು ಮನೆಗೆ ಮನೆ ಕೆಲ್ಸಕ್ಕೆ ಹೋಗಿದ್ಯಾ. ಸುಮ್ಮನೆ ಹೋಗೋದ್ ಕಲ್ತ್ಕ ಕೆಲಸ ಮಾಡ್ಕೊಂಡು. ಈ ತರ ಎಲ್ಲನ ಜೋರ್ ಮಾಡಿದ್ರೆ ಇಲ್ಲಿ ಯಾರು ಎದ್ರಕಮರಿಲ್ಲ. ನಿನ್ನೆ ನಾನು ಎದುರ್ಸಕ್ ಬಂದಿಲ್ಲ, ಎಚ್ಚರಿಕೆ ಕೊಟ್ಟು ಹೋಗಕ್ ಬಂದಿದ್ದೀನಿ. ನನ್ನ ಬಗ್ಗೆ ಇಲ್ದೇ ಇರೋದೆಲ್ಲ ನಾ ಹೇಳ್ಬೇಡ ಯಾರಿಗೂ, ಹೇಳಿರ್ತೀನಿ. ಹಾ, ನಿನ್ಗೆ ಯಾಕೆ ಬೇಕು ನನ್ ಸುದ್ದಿ ನಿನ್ಗೆ? ಹಾ, ನಾನೇನ್ ಮಾತಾಡಿ ನಿನ್ ಬಗ್ಗೆನಾ? ಹಾ, ಯಾಕೆ ಹಿಂಗ್ ಬೈ ಮಾಡ್ತಾ ಇದ್ಯಾ? ಏನ್ ಹೇಳಿದೀನಿ? ಏಹೋ, ಏನು ಗೊತ್ತಿಲ್ಲ ಇವಳಿಗೆ. ಅದೇನೋ ಹೇಳ್ತಾರಲ್ಲ, ಮಳ್ಳಿ ಮಳ್ಳಿ ಮಾಂಚಕ್ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂದ್ಲಂತೆ ನಿನ್ನಂತಾಳೆ ಯಾವಳನ. ಎಲ್ಲ ಗೊತ್ತಿದ್ದು ನಾಟಕ ಮಾಡ್ತೀಯ? ಹಾ, ಆ ಕಮಲ ನಿಮ್ಮ ಮನೆಗೆ ಬಂದಿದ್ಲಂತೆ ನಿನ್ನೆ ದಿವಸ, ಅವಳಿಗೆ ಏನ್ ಹೇಳ್ಕೊಟ್ಟಿದ್ದೆ ನೀನು ನನ್ನ ಬಗ್ಗೆನಾ? ಹಾ, ನೋಡು, ನಿನಗೆ ಮನೆ ಕೆಲಸ ಕೊಟ್ಟಿರೋ ಯಜಮಾನ್ರು ಯಜಮಾನಿ ಬಗ್ಗೆನೇನೆ ಹೆಂಗ್ ಹಗುರವಾಗಿ ಮಾತಾಡ್ತೀಯ, ಅವಳು ಇವಳು ಅಂತಾನ. ಇಲ್ಲೇ ಗೊತ್ತಾಗುತ್ತೆ ನಿನ್ ಬುದ್ಧಿ ಎಂತದ್ದು ಅಂತಾನ. ನಿಂದು ಬರೀ ಸ್ವಾರ್ಥ ಅಷ್ಟೇನೆ. ನಿನಗೇನಾದ್ರೂ ಬರಂಗಿದ್ರೆ ಮಾತ್ರನೇ, ಇಲ್ದಿದ್ರೆ ಆ ಮನೆನ ಹಾಳು ಮಾಡ್ಬಿಡ್ತೀಯ. ಈ ಮನೆ ಹಾಳು ಮಾಡಿದ್ದು ಸಾಕು, ಈಗ ಆ ಅಲ್ಲೋಗಿ ಮನೆ ಕೆಲಸಕ್ಕೆ ಸೇರ್ಕೊಂಡಿದ್ಯಾ, ಅಲ್ಲೇನೇನ್ ಕಿತಾಪತಿ ಮಾಡ್ತೀಯೋ ಏನೋ. ಅದಕ್ಕೇನೆ ಒಂದ್ ಸ್ವಲ್ಪ ಹುಷಾರಾಗಿರು ಅಂತ ಹೇಳಿ ಕಮಲಂಗೆ ಹೇಳ್ದೆ ಅಷ್ಟೇನೆ. ಇನ್ನೇನ್ ನಾನೇನೇನು ಇಲ್ದೇ ಇರೋದೇನು ಹೇಳಿಲ್ಲ, ಇರಾದ ಇದ್ದಂಗೆ ಹೇಳಿದೀನಿ, ಸುಮ್ಮನೆ ಹೋಗ್ತಾ ಇರು. ಅಯ್ಯೋ, ನಾನು ಹೆಂಗಾದ್ರೂ ಮಾತಾಡ್ತೀವಿ, ನಾನು ಕಮಲಾನು ಫ್ರೆಂಡ್ಗಳ ತರ ಇದ್ದೀವಿ, ಅದಕ್ಕೆ ಅವಳು ಇವಳು ಅಂತ ಮಾತಾಡ್ತೀವಿ. ನಿನ್ಗೇನ್ ಬೇಕು ನಾವು ಮಾತಾಡೋ ಸುದ್ದಿ ಕಟ್ಕೊಂಡು? ನೀನ್ ಯಾಕೆ ಅವಳಿಗೆ ನನ್ನ ಬಗ್ಗೆ ಇಲ್ದೇ ಇರೋದೆಲ್ಲ ಚಾಡಿ ಹೇಳಿದ್ಯಾ? ಹಾ, ನಾನ್ ಸರಿ ಇಲ್ಲ, ಹುಷಾರಾಗಿರು ಅಂತವಳು ಇಂಥವಳು, ಈ ಮನೆಗಿದ್ಲು, ಈ ಮನೆ ಹಾಳು ಮಾಡಿದ್ಲು, ಹಂಗೆ ಹಿಂಗೆ ಅಂತ ಹೇಳಿದ್ಯಾ? ಹಾ, ಅವಳು ಬಂದು ಏನು ನೀನ್ ಹೇಳಿದ್ದೆ ತಡ, ಏನ್ ನನಗೆ ಮನೆ ಕೆಲಸದಳು ಅಂತಾನ, ಕೆಲ್ಸದ ಮೇಲೆ ಕೆಲಸ, ಕೆಲ್ಸದ ಮೇಲೆ ಕೆಲಸ ಹೇಳಿ ಹೇಳಿ ಸುಸ್ತು ಮಾಡ್ಸಿದ್ಲು. ನನಗೆ ಗೊತ್ತಾಗ್ಲಿಲ್ಲ ಇಷ್ಟ ದಿನ ನಾವ್ ಹೆಂಗೋ ಅತ್ತಾಗೆ ಫ್ರೆಂಡ್ಗಳಿದ್ದಂಗೆ ಮಾತಾಡ್ಕೊಂಡು ಇಬ್ರು ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ. ನಿನ್ನೆ ದಿನ ಅವಳು ಏನು ಮಾಡ್ಲಿಲ್ಲ, ಎಲ್ಲ ಕೆಲಸನೂ ನನ್ನ ಹತ್ರನೇ ಮಾಡಿಸ್ಬಿಟ್ಲು. ನನಗೆ ಅರ್ಥ ಆಗ್ಲಿಲ್ಲ ಯಾಕೆ ಹಿಂಗ ಆಡ್ತಾ ಇದ್ದಾಳೆ ಕಮಲ ಇವತ್ತು ಅಂತಾನ. ಆಮೇಲೆ ಗೊತ್ತಾಯ್ತು ಇದಕ್ಕೆಲ್ಲ ಕಾರಣ ನೀನು ಅಂತಾನ. ಮನೆ ಹಾಳಿ, ಇನ್ನೊಬ್ರು ಮನೆ ಹಾಳು ಮಾಡಕ್ಕೆ ನೋಡ್ತಿದ್ದೀಯಲ್ಲ ಯಾವಾಗ್ಲೂ. ನಾಚಿಕೆ ಆಗಲ್ವೇ ನಿನ್ಗೆ? ನಿನ್ ಕೆಲಸ ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗ್ಬೇಕು, ಇನ್ನೊಬ್ರು ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕು? ಹಾ, ನಾನು ಕಮಲಾರ್ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಲ್ಲ, ಇವಾಗ ನಿಮ್ ಮನೆ ತಕ್ ಬರ್ದಂಗೆ ಬೇಡ್ದಂಗೆ, ಅದಕ್ಕೆ ನಿನ್ಗೆ ಹೊಟ್ಟೆ ಉರಿ, ಮತ್ತೆ ಬೀದಿಗೆ ಬಂದು ನಿಮ್ ಮನೆ ಬಾಗಿಲಿಗೆ ಬರ್ಬೇಕು ಅಂತ ಹಿಂಗೆಲ್ಲ ಕಿತಾಪತಿ ಮಾಡ್ತಾ ಇದೀಯ ನೀನು? ಹಾ, ನೋಡ್ ಶಿಲ್ಪ, ನನಗೆ ಇನ್ನೊಬ್ರು ಜೀವನ ಹಾಳು ಮಾಡೋದಂತೂ ಗೊತ್ತಿಲ್ಲ. ಬೇಕು ಅಂದ್ರೆ ಒಳ್ಳೇದ್ ಮಾಡ್ತೀನಿ ಹೊರತು ಇನ್ನೊಬ್ರಿಗೆ ಕೆಟ್ಟದ್ ಮಾಡಕ್ಕಂತೂ ಯೋಚನೆ ಮಾಡಲ್ಲ. ಸುಮ್ನೆ ಹೋಗು. ಹೌದೌದು, ಹಿಂಗೆ ಹೇಳ್ಕೊಂಡೇನೆ. ನಮ್ಮ ಮಾವನ್ನ ಮರಳು ಮಾಡಿ ಮದುವೆ ಮಾಡ್ಕೊಂಡು ಇಲ್ಲಿ ಬಂದು ಸೇರ್ಕೊಂಡು ಈಗ ಮೆರಿತಾ ಇದ್ಯಾ? ಏನಾದ್ರೂ ನಮ್ಮ ಮಾವ ಏನಾದ್ರೂ ಮದುವೆ ಮಾಡ್ಕೊಂಡಿಲ್ಲ ಅಂದ್ರೆ ನೀನ್ ಇನ್ನನ ಅಲ್ಲೇ ಇರ್ಬೇಕಾಗಿತ್ತು ತವ್ರ ಮನೆಗೆ ಮುಸ್ರೆ ತೊಳ್ಕೊಂಡು. ಏನೋ ನಮ್ಮ ಮಾವ ಕರುಣೆ ತೋರಿ ಮದುವೆ ಮಾಡ್ಕೊಂಡ್ ಬಂದಿರೋದಕ್ಕೆ ನಿನಗೆ ಇವತ್ತು ಒಂದ್ ಬಾಳ್ ಸಿಕ್ಕೈತಿ. ಅದನ್ನ ಉಳಿಸ್ಕೊಂಡು ಹೋಗು ಮರ್ಯಾದೆಯಿಂದ. ಹಿಂಗೆ ಇನ್ನೊಬ್ರು ಜೀವನನ ಹಾಳು ಮಾಡಕ್ ನೋಡ್ಬೇಡ. ಅವ್ರ ಬಗ್ಗೆ ಮಾತಾಡಕ್ಕೂ ನಿನ್ಗೆ ಯೋಗ್ಯತೆ ಇಲ್ಲ. ಅಲ್ಲ, ಮಾವನ್ ಮಗಳು ಅಂತ ಹೇಳಿ ಮನೇಲಿ ಇಕ್ಕೊಂಡು ನಿನ್ನ ತಪ್ಪು ಮಾಡಿದ್ರು, ಅವ್ರ ಮೇಲೆ ಇಲ್ದೇ ಇರೋ ಆರೋಪ ಎಲ್ಲ ಮಾಡಿದ್ದಲ್ಲ ನೀನು. ಎಲ್ಲ ನಮ್ ಮರ್ತಿಲ್ಲ ಅವ್ರುನು. ಸುಮ್ನೆ ಹೋಗು.
ಏನಾಯ್ತು ರಾಧಾ? ಯಾಕೆ ಯಾಕೆ ಹಿಂಗ್ ಜಗಳ ಮಾಡ್ತಾ ಇದ್ರ ಇಬ್ರು? ಶಿಲ್ಪ, ಶಿಲ್ಪ, ಏನ್ ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಯಾಕೆ ಹಿಂಗ್ ಬಂದ್ ಜಗಳ ಮಾಡ್ತಾ ಇದೀಯ ನಮ್ಮಂತಕ್ಕೆ? ಹಾ, ರಾಧಾ ಏನ್ ಮಾಡಿದ್ಲು?
ಮತ್ತೆ ನೋಡಿ ಮಾವ, ನಾನು ಹೆಂಗೋನ ದುಡ್ಕೊಂಡು ತಿಂತಾ ಇದ್ದೀನಿ ಇವಾಗ. ಇವರು ಆ ಯುವಕಣಯ್ಯ ಮತ್ತೆ ಪುಟ್ಟಕ್ಕಯ್ಯರ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಆರಾಮಾಗಿದ್ದೀನಿ. ಅದನ್ನ ನೋಡಿ ಸೈಸ್ಕೊಂಬ್ಲಾರ್ದೇನೆ ಆ ಕಮಲಂಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟವಳಲ್ಲ ನಿನ್ ಹೆಂಡ್ತಿ. ಶಿಲ್ಪ ಸರಿ ಇಲ್ಲ, ಹಂಗೆ ಹಿಂಗೆ ಅವಳ ಹತ್ರ ಸರಿಯಾಗಿ ಕೆಲಸ ಮಾಡ್ಸು ಅಯ್ಯೋ ಅನ್ಸು ಅಂತ ಹೇಳಿ ಹೇಳ್ಕೊಟ್ಟಿದ್ದಾಳೆ. ಅದಕ್ಕೆ ಆ ಕಮಲ ನನ್ನೇನು ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಬಕ್ ಬಿಡ್ದಿಲ್ಲ, ಹಂಗ್ ಕೆಲ್ಸಕ್ಕೆ ಇಕ್ತಾ ಇದ್ದಾಳೆ. ಅದಕ್ಕೆ ಹಿಂಗೆಲ್ಲ ಯಾಕೆ ಹೇಳ್ಕೊಂಬತ್ತೀಯ, ನನ್ನ ಜೀವನ ಯಾಕೆ ಹಾಳು ಮಾಡ್ತೀಯ ಅಂದ್ರೆ, ನಿನ್ ಜೀವನ ಸರ್ವನಾಶ ಮಾಡತಕ್ಕ ನನಗೆ ನೆಮ್ಮದಿ ಇಲ್ಲ ಅಂತ ಹೇಳ್ತಾಳಲ್ಲ ನಿನ್ ಹೆಂಡ್ತಿ. ನೋಡು, ಇನ್ನೊಬ್ರ ಜೀವನನ ಹಾಳು ಮಾಡೋದೇ ನಿನ್ ಹೆಂಡತಿ ಉದ್ದೇಶ ಅಂತೆ. ಅದೇನ್ ಬುದ್ಧಿ ಕಲ್ತೇಳೋ ಏನ್ ಕಲ್ತಿಯೋ.
ಶಿಲ್ಪ, ಮುಚ್ಚು ಬಾಯಿ. ಸುಮ್ಮನೆ ಬಾಯಿ ಐತಿ ಅಂತ ಹೇಳಿ ಹೆಂಗ್ ಬೇಕು ಹಂಗೆ ಮಾತಾಡ್ಬೇಡ. ನಾನು ಯಾವತ್ತೂ ಹೇಳಿಲ್ಲ ನಿನ್ನ ಸರ್ವನಾಶ ಮಾಡ್ತೀನಿ ಅಂತನ. ತಿಳ್ಕೊ, ನಾ ಇನ್ನೊಬ್ರ ಜೀವನನ ಹಾಳು ಮಾಡಕ್ಕೂ ಹೋಗಲ್ಲ. ಬೇಕು ಅಂದ್ರೆ ಒಳ್ಳೇದ್ ಮಾಡ್ತೀನಿ ಹೊರತು ಇನ್ನೊಬ್ರಿಗೆ ಯಾರು ಕೆಟ್ಟವರಾಗಿದ್ರು ಅವ್ರಿಗೆ ಕೆಟ್ಟದ್ ಬಯಸಲ್ಲ. ತಿಳ್ಕ ರೀ, ಇವಳು ಮಾತೆಲ್ಲ ನಂಬಕ್ ಹೋಗ್ಬೇಡ್ರಿ ನೀವು.
ಗೊತ್ತು ಬಿಡು ರಾಧಾ, ನೀನ್ ಎಂತೋಳು ಇವಳು ಎಂತೋಳು ಅಂತನ ನನಗೂ ಚೆನ್ನಾಗೇನೆ ಅರ್ಥ ಆಗುತ್ತೆ. ಇವಳು ಮಾತೆಲ್ಲ ನಂಬ್ತೀನ ನಾನು? ಏ ಶಿಲ್ಪ, ನೀನ್ ಎಂತೋಳು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ರಾಧನ್ ಬಗ್ಗೆ ಇಲ್ದೇ ಇರೋದೆಲ್ಲನ ಹೇಳಿದ್ರೆ ನಾನು ನಂಬ್ತೀನಿ ಅಂತ ತಿಳ್ಕೊಂಡಿದ್ಯಾ? ಹಾ, ಇನ್ನೊಂದ್ಸಲ ಈ ಕಡೆ ಬಂದ್ರೆ ಏನೂ ಇಲ್ಲ, ಹೋಗ್ತಾ ಇರು ನೀನು. ಈ ಮನೆ ಕಡೆಗೆ ಬರಬೇಡ. ಏನೋ ರಾಧಾ ಹೇಳಿದ್ಲು ಅಂತ ಹೇಳಿ ಅವಾಗ ನಿನಗೆ ಅಭಾಷಣ ಆದಾಗ ಮನೆಗೆ ಇಕ್ಕೊಂಡು ಊಟ ಹಾಕಿದ್ವಿ, ಅದಕ್ಕೂ ನಿನಗೆ ಕೃತಜ್ಞತೆ ಇಲ್ವಲ್ಲೇ? ಹಾ, ರಾಧನ್ ಮೇಲೆ ಗಲಾಟೆ ಮಾಡಕ್ ಬಂದಿದ್ಯಲ್ಲ, ಅವಳು ಯಾರ ಜೀವನನೂ ಹಾಳು ಮಾಡಕ್ಕೆ ಪ್ರಯತ್ನ ಮಾಡಲ್ಲ. ಬೇಕು ಅಂದ್ರೆ ಯಾರಾದ್ರೂ ಯಾರಿಗಾದ್ರೂ ಕೆಟ್ಟದಾಗ್ತೈತಿ ಅಂದ್ರೆ ಒಳ್ಳೇದಾಗ್ಲಿ ಅಂತ ನಾ ಬಯಸ್ತಾಳೆ, ದೇವ್ರನ್ನ ಕೇಳ್ಕೊಂತಾಳೆ, ಒಳ್ಳೇದ್ ಮಾಡಪ್ಪ, ಅವ್ರು ಕಷ್ಟದಾಗಿದ್ರೆ ಕಷ್ಟ ಪರಿಹಾರ ಮಾಡು ಅಂತ. ನಿನ್ನಂಗಂತೂ ಯೋಚನೆ ಮಾಡಲ್ಲ ಅವಳು. ಹಾ.
ಏನ್ ಮಾವ, ಅಲ್ಲ ನಾನು ಹೇಳಿದ್ರೆ ನಂಬಿಕೆ ಇಲ್ಲ, ನಿನ್ ಹೆಂಡತಿ ಹೇಳಿದ್ರೆ ನಂಬ್ತಿ ಅಲ್ವೇ ನೀನು? ಹಾ, ಇಷ್ಟೊಂದು ನಂಬಿಕೆ ಒಳ್ಳೇದಲ್ಲ. ನಿನ್ ಹೆಂಡತಿ ಕಮಲಂಗೆ ಇಲ್ದೇ ಇರೋದೆಲ್ಲ ಚಾಡಿ ಹೇಳ್ಕೊಟ್ಟವಳೆ. ಕಮಲ ಇವು ಈ ಮನೆಗೆ ಬಂದಿದ್ಲಲ್ಲ ನಿನ್ನೆ ದಿವಸ, ಆವಾಗ ನೀನು ಇದ್ದೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ನೀನ್ ಇರ್ಲಿಲ್ಲ ಅನ್ಸುತ್ತೆ. ನೀನ್ ಇದ್ದಾಗ ಹೇಳಲ್ಲ, ನೀನ್ ಇಲ್ದೇ ಇದ್ದಾಗ ಇಂಥವೆಲ್ಲ ಚಾಡಿ ಚುತ್ತಾಳೆ ಅವ್ರ ಮನೆಗೆ ಇವ್ರ ಮನೆಗೆ. ಹಾ, ಗಂಡ ಹೆಂಡತಿಗೂ ಅತ್ತಿಗೂ ಸಸಿಗೂ ಜಗಳ ತಂದಿಕ್ಕದೆ ಇವಳ ಕೆಲಸ. ಒಂದಿಟ್ಟು ಹುಷಾರಾಗಿರು. ಹಾ.
ಶಿಲ್ಪ, ನೀನು ನನಗೆ ಬುದ್ಧಿ ಹೇಳಕ್ ಬರ್ಬೇಡ. ನೀನು ಮೊದ್ಲು ನಿನ್ ಗಂಡನ ಜೊತೆಗೆ ಸಂಸಾರ ಮಾಡ್ಕೊಂಡು ಹೋಗೋದ್ ಕಲ್ತ್ಕ. ಹಾ, ನಿನ್ ಸಂಸಾರ ನೆಟ್ಟು ಮಾಡ್ಕೊ, ಆಮೇಲೆ ನಮ್ ಸಂಸಾರದ ಬಗ್ಗೆ ಮಾತಾಡುವಂತೆ. ಹಾ, ನೀನೇನ್ ಹೇಳಕ್ ಬರ್ಬೇಡ. ನಾವು ಗಂಡ ಹೆಂಡತಿ ಹೆಂಗಿರ್ಬೇಕು ಅಂತನ ನನಗೂ ಗೊತ್ತೈತಿ, ನನ್ನ ಹೆಂಡತಿಗೂ ಗೊತ್ತೈತಿ. ನೀನೇನ್ ಪಾಠ ಮಾಡಕ್ ಬರ್ಬೇಡ ನಮ್ಮಿಬ್ರಿಗೂ ಹೆಂಗಿರ್ಬೇಕು ಅಂತನ. ಹೋಗ್ ಹೋಗು, ಹೋಗಿ ನಿನ್ ಗಂಡಗ್ ಪಾಠ ಮಾಡು ಅದನ್ನ. ಅವನ್ ಸ್ವಲ್ಪ ಉಪಯೋಗಕ್ಕಾದ್ರೂ ಬರುತ್ತೆ. ಸುಮ್ಮನೆ ಇಲ್ಲಿ ಬಂದು ಯಾಕೆ ಸುಮ್ಮನೆ ಕಿರ್ಚಾಡ್ತೀಯ?
ಆಯ್ತು ಬಿಡು ಮಾವ, ನಿನ್ ಹೆಂಡತಿ ಬಂದ್ಮೇಲೆ ನಾವೆಲ್ಲ ಲೆಕ್ಕಕ್ಕೆ ಇಲ್ಲ. ಹಾ, ಎಲ್ಲನ ಅವಳೇನೆ, ಅವಳೇ ನಿಮ್ಗೆ ಹೆಚ್ಚು. ಹಾ, ನಾವೇನ್ ಹೇಳಿರು ನೀನ್ ನಂಬಲ್ಲ. ಯಾವತ್ತಾದ್ರೂ ಒಂದ್ ದಿವಸ ಅವಳ ಬಗ್ಗೆ ಗೊತ್ತಾಗುತ್ತೆ. ಈಗ ಗೊತ್ತಾಗಲ್ಲ, ಎಲ್ಲ ಕಳ್ಕಂತೀಯಲ್ಲ ಅವಾಗ ಗೊತ್ತಾಗುತ್ತೆ ಈ ರಾಧಾ ಎಂತವಳು ಅಂತಾನ. ಹಾ, ಮಾತಲ್ಲೇ ಮರಳು ಮಾಡ್ತಾಳೆ. ಏ, ಶಿಲ್ಪ, ಮುಚ್ಕೊಂಡು ಹೋಗ್ತಾ ಇರು. ಏನು ಬಿಟ್ಟಂಗೆಲ್ಲ ನಾ ಜಾಸ್ತಿ ಮಾತಾಡ್ತಾ ಇದೆಯಲ್ಲ. ಹಾ, ಏನ್ ನಾನು ಸುಮ್ಮನಿದ್ದೀನಿ ಅಂತ ಹೇಳಿ ಆಡಿದ್ದೆ ಆಟ ಅನ್ಕೊಂಡಿದ್ಯ ಏನು ನೀನು? ನಾನೇನು ಹೊಸ್ದಾಗಿ ಮದ್ವೆಯಾಗಿ ಬಂದಿದ್ದೆ ಅಂತ ಅವಾಗಂತೂ ನೀನು ಏನ್ ಮಾಡಿರು ಸುಮ್ಮನೆ ಸಹಿಸ್ಕೊಂಡಿದ್ದೆ. ಇನ್ಮೇಲಂತೂ ಸಹಿಸ್ಕೆಮಲ್ಲ. ನಿನ್ ಬುದ್ಧಿ ಗೊತ್ತಾದ್ಮೇಲೆ ಯಾರು ಸಹಿಸ್ಕೆಮಲ್ಲ. ಆ ಮನೆಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀಯ, ನೆಟ್ಟು ಕೆಲಸ ಮಾಡ್ಕೊಂಡು ಹೋಗು. ಅಲ್ಲೇನಾದ್ರೂ ಹಿಂಗೇನೆ ನೀನ್ ಬಾಲ ಬಿಚ್ಚಿದ್ರೆ ಮನೆ ಬಿಟ್ಟು ಓಡಿಸ್ತಾರೆ, ಅವಾಗ ತಿರ್ಕೊಂಡ್ ತಿನ್ಬೇಕಾಗುತ್ತೆ. ಯೋಚನೆ ಮಾಡು. ಹಿಂಗೆಲ್ಲನ ಗಲಾಟೆ ಮಾಡ್ಕೊಂಬಕ್ ಹೋಗ್ಬೇಡ ಯಾರ್ ತಾಗುನು. ನನಗೆ ಗೊತ್ತೈತಿ ಯಾರ್ ತಾಗ ಹೆಂಗ್ ಮಾತಾಡ್ಬೇಕು ಅಂತ. ನೀನೇ ನನಗೆ ಹೇಳಕ್ ಬರ್ಬೇಡ. ಹಾ, ಹೋಗ್ತೀನಿ ನಾನು. ಇನ್ನೊಂದ್ಸಲ ನನ್ನ ಬಗ್ಗೆ ಯಾರ್ ತಗ ನಾನು ಹೇಳಿದ್ರೆ ನಾನಂತೂ ಸುಮ್ಮನಿರಲ್ಲ, ಹೇಳಿರ್ತೀನಿ. ಹಾ.
ಏ ಶಿಲ್ಪ, ಸುಮ್ಮನೆ ಹೋಗ್ಬಾ ಹೋಗ್ಬಾ, ನಿನ್ ಕೆಲಸ ನೀನ್ ನೋಡ್ಕೊಂಡು. ಹಾ.
ಆಯ್ತು ಮಾವ, ಹೋಗ್ತೀನಿ ಬಿಡು. ನಾನೇನೇನ್ ನಿಮ್ಮ ಮನೆಗೆ ಇರಿಯಾಕ್ ಬಂದಿಲ್ಲ, ನನಗೂ ಮನೆ ಮಠ ಎಲ್ಲ ಐತಿ. ಹಾ.
ರಾಧಾ, ಅವಳ ಸವಾಸಕ್ಕೆ ಯಾಕೆ ಹೋಗ್ತೀಯ? ಅವಳ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ. ಹಾ, ಸುಮ್ಮನಿರು.
ಏನ್ರಿ ಮಾತಾಡ್ಲಿ? ಆ ಕಮಲ ಬಂದಿದ್ಲು, ಏನೋ ಶಿಲ್ಪ ನಮ್ಮ ಮನೆ ಕೆಲಸ ಮಾಡ್ತಾ ಇದ್ದಾಳಲ್ಲ, ಹೆಂಗೆ ಏನು ಅಂತ ಅಂದ್ಲು. ನಾನು ಎಲ್ಲ ಹೇಳ್ದೆ ನಮ್ಮ ಮನೆಯವ್ರಿಗೆ, ಸೋದ್ರ ಮಾವನ್ ಮಗಳಾಗ್ಬೇಕು, ಇಲ್ಲೇ ಇದ್ಲು ನಮ್ಮ ಅತ್ತೆ ಸೊಂಟ ಮುರ್ಕೊಂಡಾಗ ನೋಡ್ಕೊಂಬಕ್ಕಂತ ಬಂದು ಇಲ್ಲೇ ಇದ್ಲು. ಆಮೇಲೆ ಏನೇನೋ ಆಗಿ ಆ ಈರನ್ ಮದ್ವೆ ಆಗಿ ಅಲ್ಲೇ ಇದ್ದಾಳೆ, ಸ್ವಲ್ಪ ಹುಷಾರಾಗಿರು ಅಂತಾನ ಆ ಕಮಲಗ್ ಬುದ್ಧಿ ಹೇಳ್ದೆ ಅಷ್ಟೇ ಕಣ್ರಿ. ಅಷ್ಟಕ್ಕೇನೆ ಇಷ್ಟೊಂದೆಲ್ಲ ನಯ್ಯಾಗ್ರಾಡ್ತಾ ಇದ್ದಾಳೆ ಅವಳು. ಹಾ, ಪಾಪ ಆ ಕಮಲನ್ನ ಇಷ್ಟ್ ದಿನ ಯಾಮಾರಿಸ್ತಿದ್ಲಂತೆ. ಒಳ್ಳೆ ಮಾತಾಡಿ ಒಳ್ಳೆ ಅಮ್ಮಂಗೆ ತೋರಿಸ್ಕೊಂಡು ಎಲ್ಲ ಕೆಲಸನೂ ಆ ಕಮಲನ ಹತ್ರನೇ ಮಾಡಿಸ್ತಿದ್ಲಂತೆ. ಅದಕ್ಕೆ ನಾನು ಹೇಳ್ದೆ ಹುಷಾರಾಗಿರಮ್ಮ ಅಂತಾನ.
ಸರಿ, ನಡಿ ನಡಿ, ಊಟಕ್ಕಿಕ್ಕು. ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಂಗೆ ಅವಳು ಒಳ್ಳೇದು ಹೇಳಿದ್ರು ಕಷ್ಟ, ಕೆಟ್ಟದ್ದು ಹೇಳಿದ್ರು ಕಷ್ಟ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.